ಮರಳಿ ಬರುವುದಿಲ್ಲೋ, ಅದು ಬ್ಯಾರೇನೆ ಐತಿ.
ಅದು ಬ್ಯಾರೇನ ಐತಿ. ಹೌದಲ್ಲೋ?
ಒಮ್ಮೆ ಕೈ ಎತ್ತಿ
ಮಾತಾಡಿದ್ರ ಹೋತ್, ಮುತ್ತು ಹೊಡೆದ್ರ ಹೋತ್.
ಹಂಗ್ಯಾಂಗ ಮಾಸ್ತರ?
ಮಾತಾಡಿದ್ರ ಹೋತ್.
ಏ, ಮಾತು ಒಮ್ಮೆ ಆತಂದ್ರ ಹೋತದ.
ಮುತ್ತು ಹೊಡೆದ್ರ ಹೋತ್. ಹೌದಲ್ಲೋ? ಏ ಗುರು ಮಾರ್ಗದಲ್ಲಿಲ್ಲ ಹಿರಿಯರ್ ಬಲ್ಲಾರು. ಏ ಪರಬರಾತ್ರಿ ಅದು ಗುರು ಕಿರಣ. ಮತ್ತೊಮ್ಮೆ ಕೇಳ, ಪರಬರಾತ್ರಿ ಅದು ಗುರು ಕಿರಣ. ಏ ಹೆಚ್ಚ ಕಡಿಮೆಯನ್ನ ಬಾರದಂದರ ಶಕ್ತಿ ಶಂಬನ ಸರಿಯಲ್ಲ. ಹೆಚ್ಚ ಕಡಿಮೆಯನ್ನ ಬಾರದಂದರ ಶಕ್ತಿ ಶಂಬನ ಸರಿಯಲ್ಲ. ಪರಮಾತ್ಮಗ ಪಾರ್ವತಿ ಕೇಳತಾಳು, ಏ ಕೈಯ ಮುಗದ ಬಡ್ಡಿಯ ಲೀಲಾ. ಯಾ ಪಾರ್ವತಿ ಕೇಳತ್ತಾಳ?
ಹ್ಞೂ ಹ್ಞೂ.
ಮಸಿಬನಾಳ.
ಮಸಬಿನಾಳ ಪಾರ್ವತಿ ಕೇಳತ್ತಾಳ.
ಆ ಪಾರ್ವತಿ ಅಲ್ಲಿ ಅಪ್ಪನ ಕೇಳ್ಯಾಳ.
ಹೌದು.
ಪಾರ್ವತಿ ಆಕಿ ಅಲ್ಲಿ ಕೇಳಾಕತ್ತಾಳ ಪರಮಾತ್ಮನ.
ಹೌದು.
ಮತ್ ಈ ಮಸಬಿನಾಳ ಪಾರ್ವತಿ ಖಣದಾಳ ಲಕ್ಷ್ಮಣ ಕೇಳ್ತಾಳ.
ಪಿಚ್ಚಗಣ ಪಾರ್ವತಿ.
ಹಾ.
ಈ ಪಿಚ್ಚಗಣ ಪಾರ್ವತಿ ಖಣದಾಳ ಲಕ್ಷ್ಮಣ ಮಾಮನ್ ಕೇಳ್ತಾಳ.
ಪೆಚ್ಚಗಣ್ಣಿನ ಪಾರ್ವತಿ.
ಹೌದು.
ಹೌದಲ್ಲ?
ನೋಡೋನು ಹೆಂಗೈತಿ.
ಮೊದಲ ಅದನ್ನ ಹಸನಂಗ ತೊಳ್ಕೊಂಡವ.
ಹೌದು.
ಹಿಂದಾಗಡೆ ಸುದ್ದ ಆಗೋಣ ನೋಡೋನು. ಹೌದಲ್ಲ?
ಹಾ.
ಏ ಪರಮಾತ್ಮಗ ಪಾರ್ವತಿ ಕೇಳತಾಳು, ಏ ಕೈಯ ಮುಗದ ಬಡ್ಡಿಯ ಲೀಲಾ. ಮತ್ತೊಮ್ಮೆ ಕೇಳ, ಕೈಯ ಮುಗದ ಬಡ್ಡಿಯ ಲೀಲಾ. ಏ ಸೃಷ್ಟಿ ಆಕಾರ ಇದು ಹೆಂಗಂತ ಹೇಳರಿ, ಮಾಡಬ್ಯಾಡ್ರಿ ಸ್ವಾಮಿ ತಪಶೀಲ. ಸೃಷ್ಟಿ ಆಕಾರವಿದು ಹೆಂಗಂತ ಹೇಳರಿ, ಮಾಡಬ್ಯಾಡ್ರಿ ಸ್ವಾಮಿ ತಪಶೀಲ. ಅಂಬ ಹೇಳತಾನ ಶಕ್ತಿ ಪಾರ್ವತಿಗೆ. ಏನಂತ ಹೇಳ್ತಾನ?
ಏನತ್ತಪ್ಪ?
ಏ ಸಂಬ ಹೇಳತಾನ ಶಕ್ತಿ ಪಾರ್ವತಿಗೆ, ಏ ಪ್ರಥಮ ಪೈಲೆ ಏನು ಇದ್ದಿದ್ದಿಲ್ಲ. ಮತ್ತೊಮ್ಮೆ ಕೇಳ, ಪ್ರಥಮ ಪೈಲೆ ಏನು ಇದ್ದಿದ್ದಿಲ್ಲ. ಏ ಏಳು ಪಾತಾಳವಿಲ್ಲ, 21 ಸ್ವರ್ಗಿಲ್ಲ, ನೀನು ಮೊದಲಾಗ ಇದ್ದಿದ್ದಿಲ್ಲ.
ಏಳು ಪಾತಾಳವಿಲ್ಲ, 21 ಸ್ವರ್ಗಿಲ್ಲ, ನೀನು ಮೊದಲಾಗ ಎದ್ದಿದಿಲ್ಲ. ಅಷ್ಟ ದಿಕ್ಕ ಇಲ್ಲ, ಸಪ್ತ ಸಮುದ್ರ ಇಲ್ಲ, ಏ ಅಷ್ಟ ದಿಕ್ಕ ಇಲ್ಲ.
ಹಾ ಹಾ ನವಗ್ರಹ ಇಲ್ಲ. ಏ ನನ್ಗೊಟ್ಟ ಸಂಶಯ ಬರ್ತೈತಿ ಮಾಸ್ತರ್.
ಏನ?
ಅಪ್ಪ ಹೆಂಗಿದ್ದ ಏನೂ ಇಲ್ದಾಗ?
ಏನೂ ಇಲ್ಲದಾಗ ಹೆಂಗಿದ್ದ ಅಂತೇಳಿ ಹೇಳಬೇಕಾಗೈತಿ ಮಾಸ್ತರ್.
ಹ್ಞೂ ಹ್ಞೂ ಯಾಕಂದ್ರ
ಈಗ ಏನು ಹೇಳ್ಕೊತ ನಡೆದಿಲ್ಲ.
ಯಾಕಂದ್ರ
ನೆಟ್ಟಗ ಕೇಳ, ನೀ ಎಲ್ಲಿ ಬೇಕಾದ ಕೂತ್ರುನು.
ಚಿತ್ತ ಇಟ್ಟ
ಚಿತ್ತ ಇಟ್ಟು ಕೇಳ, ಕಿವಿ ತೆರೆದ ಕೇಳ್ಕೊ ಮತ್.
ಅಷ್ಟ ದಿಕ್ಕ ಇಲ್ಲ, ನವಗ್ರಹ ಇಲ್ಲ, ಏನೇನು ಇಲ್ಲದಾಗ ಸಂಬ ಬಿಂಬ ಜಗತ್ತೆಲ್ಲ ಹೆಂಗ ತುಂಬಿ ತುಳ್ಕ್ಯಾನು?
ಏನೇನೂ ಇಲ್ಲ. ಹೌದು ಹೌದ್ರಿ. ಹೌದ್ರಲ್ಲ.
ಹೆಣ್ಮಗಳಿಗೆ ಹೇಳಾನ ಆಕಿ ಏನತ್ತಾಳು?
ಅಷ್ಟ ದಿಕ್ಕ ಇಲ್ಲ, ಸೂರ್ಯ ಚಂದ್ರರಿಲ್ಲ, ಮೇಲೆ ಆಕಾಶ ಇದ್ದಿದ್ದಿಲ್ಲ ಮುಗಿಲ.
ಹಾ ಹಾ ನವಗ್ರಹ ಇಲ್ಲ, ಇದ್ದಿದ್ದಿಲ್ಲ ಮುಗಿಲ್ಲ. ಹೌದು ಹೌದು.
ಹೌದಲ್ಲೋ ಪರಮಾತ್ಮ.
ಹೌದು ಹುಲಿಯ ಹಿಂಗ ಬರ್ಲಿ ಒಳಗಿಂದ.
ಏನೂ ಇಲ್ಲದಾಗ.
ಹಾ ಹಾ ಭಗವಂತ ಏನು ಕೊಟ್ಟಲ್ಲ ಗುರುನಾಥ.
ಹೌದು ಹೌದ್ರಿ.
ಗುರುನಾಥ ಕೊಟ್ಟದ್ದು ಇವತ್ತ ಗುರುವಿನ ಸ್ವರೂಪವಾಗಿರ್ತಕ್ಕಂಥ ಯಾವ ನಮ್ಮ ಈ ಗ್ರಾಮದ ಹುಡುಗಿ ಗ್ರಾಮದ ಗುರು ಹಿರಿಯರಲ್ಲಿ ವಿನಂತಿ ಪೂರ್ವಕವಾಗಿ ನಿನ್ನಲ್ಲಿ ಏನು ಐತ್ಲೆ ಅಮೃತ,
ಖರೆ ಐತ್ಲ. ಹೌದು ಹೌದು. ಹುಡುಗಿ ಗ್ರಾಮದಲ್ಲಿ ಏನಾಯ್ತಲ್ಲ ಅಂಬು ಅಂಥದ.
ಅಮೃತ ಏನೈತ್ಲೆ ಎಲ್ಲರಿಗೆ ಕೊಟ್ಟು ಹೋಗ್ಬೇಕಾಗೈತಿ ತಮ್ಮ.
ಹೌದು ಹೌದು. ಕೊಟ್ಟು ಹೋಗ್ಬೇಕಾಗೈತಲ್ಲ.
ಹೌದಿಲ್ಲ?
ಹೌದ್ರಲ್ಲ.
ಇಟ್ಕೊಂಡು ನಾ ಹಂಗ ಮಾಡೇನಿ, ನಾ ಹಿಂಗ ಮಾಡೇನಿ.
ಹಿಂಗ ಮಾಡೇನಿ, ನಾ ಅಂಥದ ಮಾಡೇನಿ, ನಾವು ಒಬ್ಬಕ್ಕೆ ಬಂದನಿ.
ಹಾ ಹಾ ಏ ಮೊದಲು ಇರೋದು ಹೆಂಗೈತೆ?
ಇದನ್ನೆಲ್ಲಿದ ತಂದದೆ ಪಿತ್ರ ನಿನ್ನ ಪೀರಿ? ಹೆಂಗ?
ಹೆಂಗೈತೆ ಅಂದ್ರ ಪರಮಾತ್ಮನ ಪಂಚಮುಖ.
ಹ್ಞೂ, ಹೆಂಗೈತಿ?
ಈ ಪಂಚಮುಖದಿಂದ ಪಂಚಮಹಾಭೂತ ಹುಟ್ಟ್ಯಾವ. ಪಂಚಮಹಾಭೂತದಿಂದ 5ಕ್ಕೆ 5 25 ಸೇರಿ ಈ ಶರೀರ ನಿರ್ಮಾಣ ಆಗೈತಿ.
ಹೌದ. ಕರೆ ಐತ್ರಲ್ಲ.
ಯಾರಿಂದ ಆಗೈತಿ? ಪರಮಾತ್ಮನಿಂದ.
ಪರಮಾತ್ಮನಿಂದ ಆಗೈತಿ.
ಹೌದಿಲ್ಲ?
ಕರೆ ಐತ್ರಲ್ಲ.
ಈ ಶರೀರ ನಿರ್ಮಾಣ ಆಗೈತಿ, 21 ಸ್ವರ್ಗ ನಿರ್ಮಾಣ ಆಗ್ಯಾವ, 14 ಲೋಕ ನಿರ್ಮಾಣ ಆಗ್ಯಾವ.
ಅದಕ್ಕ ಕೇಳ್ತಾಳೆ ಏನತ್ತ?
ಏನಂತ?
ಈ ಸೃಷ್ಟಿ ಸಜ್ಜು ಮಾಡ್ಬೇಕಾದ್ರೆ ನಿನ್ನ ಪರಮಾತ್ಮ ನನ್ನ ಭೂದೇವಿ ಕಡೆಯಿಂದ
ಏ ನಿನ್ನ ಬಿಡೇ ಇಲ್ಲ, ನಿನ್ನ ಬಿಡೇ ಇಲ್ಲದ ಮಾಡೈತೆ.
ಮಣ್ಣು ಓದಾನತ್ತ ಮಾಸ್ತರ್.
ಹ್ಞೂ ಹ್ಞೂ
ಈ ಕೇಳ್ತಾನ ಈಕಿದೆ ಅಂತ ಪುರಾಣ ಅಂತನ್ನ.
ಯಾಕ ಬೆಕ್ಕಿನ ಕನಸಿನಾಗ ಬರೀ ಇಲಿ ಬರ್ತಿದ್ವು ಅತ್ ಬುಡುಕ್ ಬುಡುಕ್ ಓಡಾಡ್ಕೊತ.
ಮಣ್ಣು ಯಾವಾಗ ಓದ ನಿಂದ? ಏ ಮಣ್ಣು ಪಾಣಿ ಏನು ಓದಿಲ್ಲ ನಿಂದ.
ಮತ್ತೇನ್ ಹೇಳ್ತಾಳೆ? ಮಣ್ಣು ಓದೋದಕ್ಕಾಗಿ ಇವತ್ತು ನನ್ನ 4 ಮಂದಿ
ನಾಲ್ಕು ಮಂದಿ ಹೆಗಲ ಮೇಲೆ ಹೊತ್ಕೊಂಡು ಓದ.
ಹ್ಞೂ ಹ್ಞೂ ಚಿಟಪಾಲಿಕೆ ಹಿಡ್ದ, ಏ ಒಬ್ಬ ತಲೆ ಹಿಡ್ದ.
ಚಿಟ್ಟಪಾಲಿಕೆಯಾಗಿ ಹಿಡಿದು ಮಣ್ಣು ಕೊಟ್ಟ. ಅತ್ತಕ ಇತ್ತಕ ಒಂದು ಕಲ್ಲು ಇಟ್ಟ.
ಹಾ ಹಾ ನಡು ಒಂದು ಕಲ್ಲಿಟ್ಟ ಅದ್ರ ಮ್ಯಾಲ ಸ್ವಾಮಿಗಳನ್ನ ಏರಿಸಿ ಪರಿಪೂರ್ಣ ಬ್ರಹ್ಮಮಯನಾಗಿ ಆಚರಿಸುತ್ತಾ.
ಮಂತ್ರ ಏನತ್ತ ನುಡಿತಾರೆ? ಏರಿಸಿ ಹೌದ್.
ಹೆಂಗೈತ್ ನೋಡಿ ಮ್ಯಾಗಿಂದ ತೆಳಗ್ ಬರ್ಬೇಕಾದ್ರ ಏ ಪರತತ್ವಗಳ ತಿಳಿದು ಪಾಪಗಳನ್ನು ಖಂಡಿಸುತ್ತಾ ಗುರುಲಿಂಗ ಜಂಗಮದ ಗುಪ್ತ ಭಕ್ತಿಯ ಮಾಡಿ ಶರೀರ ಕರ್ಣ ಇಂದ್ರಿಯಗಳನ್ನೆಲ್ಲ ಧಿಕ್ಕರಿಸಿ ನೆರೆಯ ಪರಮನೋಳ್ ಬೆರೆದು ಮೃತ್ಯು ಬಯಸಬೇಡೆಂದು ಸುವರ್ಣ ಪುಷ್ಪ ಗೈಯುವ ಸಾಂಬ ಜೈ ನಮ ಪಾರ್ವತಿ ಶಿವ ಹರ ಹರ.
ಹೆಂಗೈತಪ್ಪ ಮಂತ್ರ ಏನತ್ತ? ಹೌದ್. ಹೌದ್.
ಹೌದು.
ಮಹಾದೇವ.
ಮುಗಿತು ನೋಡಿ, ಹಕ್ಕಿ ಹಿಡಿದ ಅಟ್ಟ ಕೆಲಸ.
ಮಾಸ್ತರ.
ಹೌದಲ್ಲ?
ಮ್ಯಾಲ ಕಾಲಿಟ್ಟ ಅವ್ ಮಂತ್ರ ನೋಡ್ದಾಗ ಮ್ಯಾಲ ಪತ್ರ ಬೀಳ್ತಾವ.
ಮಂತ್ರ ನೋಡಿದಾಗ ಅವಾಗ ನಿಮಗ ಭಗವಂತ ದಾರಿ ತೋರಿಸ್ಯಾನ.
ಹಾ ಹಾ.
ಅದು ಯಾವಾಗ ನಮ್ಮ
ಅಕಸ್ಮಾತ್ ಗುರುವಿನ ಕರುಣೆ ಆಗ್ಲಿಕ್ಕಂದ್ರ,
ಕರುಣೆ ಆಗ್ಲಿಕ್ಕಂದ್ರ ಈಕಿದ ಏನೂ ಇಲ್ಲ.
ಹಾ ಹಾ.
ಈಕಿ ಇಲ್ಲೇ ದೆವ್ವಾಗಿ ತಿರುಗಾಡ್ತಾಳ.
ಹಾ, ನೋಡು, ಪಿಸಾಸಿ ಪಿಸಾಸಿ.
ಯಾವನಾರ ಒಬ್ಬನ ಚಲೋ ಅನ್ನೋನು ಹಿಡ್ಕೊಂಡ್ ಅಲ್ಲಿ ನಡ್ಸಾಕ ಹತ್ತಾಳ.
ಹಾ. ಮೊದಲು ಒಬ್ಬ ಗಂಡನ ಮಾಡ್ಕೋ.
ಹೌದು.
ಮೊದಲು ಒಬ್ಬ ಗಂಡನ ಮಾಡ್ಕೋ.
ಅವಾಗ ನಡಿತೈತಿ ಮಾಸ್ತರ್.
ನೋಡುನು.
ಕೇಳ್ತಾಳ ಈಕಿ ತಂಗಿ.
ಏನ?
ಬೆಡಗ ಕೇಳಕ್ ಬಂದಾಳ ಮತ್ತ.
ಬೆಡಗ ಮಾಸ್ತರ್ ಹೇಳಕತ್ತ, ಬೆಡಗ ಪಕ್ಕ.
ನಿನ್ನ ಹೆಂಡತಿ ನಿನಗೇನಾಗತ್ತಾಳ ತಿಳಿಯಬಲ್ಲದು ನನಗತ್ತಾಳ.
ಹೌದ್ ಹೌದು, ಹೇಳೋಣ ಹೇಳೋಣ.
ಮಾಸ್ತರ್ ಹೆಂಗ?
ಅದ್ರಾಗ
ಕೆಡಿಸ್ಬೇಕಾದ್ರೆ ಎಷ್ಟೊತ್ತಿರ್ತೈತಿ.
ಏ, ಒಂದ್ ಹಳ್ಳ ಉಪ್ಪ, ಒಂದ್ ಕೊಡ ಹಾಲಿದ್ರು ಒಂದ್ ಹಳ್ಳ.
ನೀರಿನೊಳಗ ಇರವ ಪರಬ್ರಹ್ಮ. ಅವನಿಂದ
ಆಗುದ ಸಂಗ್ರಾಮ, ಆಗುದ ಸಂಗ್ರಾಮ, ಆಗುದ ಸಂಗ್ರಾಮ, ಆಗುದ ಸಂಗ್ರಾಮ.
ಆಚೆ ಕಡೆ ತಮ್ಮ.
ಯಾರು ಎಲ್ಲೋ ದಿಯ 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 ದಿಯ.
ಏ ಅಹಂಕಾರ ಜಯಕಾರ ಆಕಾರ ಓಂಕಾರ. ಏ ಆಕಾರ ಜಯಂಕಾರ ಓಂಕಾರ ನಿರಂಕಾರ. ಏ ಆಚೆ ಕಡೆ ಮಾತ್ಯಾರಿಲ್ಲ. ಏ
ಹೆಚ್ಚ ಕಡಿಮೆ ಅನ್ನಬಾರದಂದರ ಶಕ್ತಿ ಸಂಬಳ ಸರಿಯಲ್ಲ. ಗಿಯ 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 ಗಿಯ.
ಏ ನಿರಂಕಾರದಾಗ ಪರಬ್ರಹ್ಮ ಅಂದು, ಏ ನೀರಿನ ಮ್ಯಾಲ ಆಡತ್ತಿತ್ತ ಸಲ. ಮತ್ತೊಮ್ಮೆ ಕೇಳ, ನೀರಿನ ಮ್ಯಾಲ ಆಡತ್ತಿತ್ತ ಸಲ. ಏ ಉಸಲ ಪಾಸದಿಂದ ವಾಸ ಹೆಚ್ಚಾಗಿ ದಳಸ್ತಿತ್ತ ನೋಡು ನೀರೆಲ್ಲ.
ಉಸಲ ಪಾಸದಿಂದ ವಾಸ ಹೆಚ್ಚಾಗಿ ಬೆಳಂತೆತ್ತ ನಡು ನೀರಲ್ಲ. ಏ ಓಮ ಓಂಕಾರದಾಗ ಓಂಬುದನಿ ಆತ. ಏನ ಕರ್ದಾಗ ನಂಬೂಸಲ. ಮತ್ತೊಮ್ಮೆ ಕೇಳ, ನ ಕರ್ದಾಗ ನಂಬೂಸಲ.
ಮಕರ.
ಏ ಮಕರದಾಗ ಮಾಂಬುದನಿ ಆತ, ಮುಂದ ಸೃಷ್ಟಿಯಾಗುವ ಕಾಲ. ಶಿಖರದಾಗ ಶಿವರೂಪನಾಗಿ ಈ ಸೃಷ್ಟಿಯೆಲ್ಲ ಮಾಡಿದನು
ಜಗವೆಲ್ಲ.
ಮತ್ತೊಮ್ಮೆ ಕೇಳ, ಸೃಷ್ಟಿ ಆಳತಿದ್ದ ಜಗವೆಲ್ಲ. ಏ ಆಕಾರದಾಗ ಎಲ್ಲ ಆತು ತಯ್ಯಾರ, ಭೂಮಿ ಆಕಾಶ ಮ್ಯಾಲ ಆತ ಮುಗಿಲ. ಆಕಾರದಾಗ ಎಲ್ಲ ಆತು ತಯ್ಯಾರ, ಭೂಮಿ ಆಕಾಶ ಮ್ಯಾಲ ಆತ ಮುಗಿಲ. ಏ ಓಮ ಓಂಕಾರದಾಗ ಓಂಬುದನಿ ಆತ.
ಓಮ ಏ ಮ್ಯಾಲ ಬರ್ತೈತಿ ಹಾ.
ಒಮ್ಮೆ ಹೇಳೋದು ಮಾಸ್ತರ್.
ಹೆಂಗ ಮಾಸ್ತರ?
ಹಿಂದ ಮುಂದ.
ಮುಂದ ಧನಿ ಆದ ಬಳಿಕ ಏನಾಗ್ತತೆ?
ಏನಾಕೈತಿ?
ಓಮ ಓಂಕಾರದಾಗ.
ಓಮ ಓಂಕಾರದಾಗ ಓಮ ಸೋಮ ಕೇಳನಿ ಧನಿ.
ಹಾ ಹಾ.
ಧನಿ ಒಳಗ ಅದು ಐದ ಸುಣ್ಣಿ.
ಹಾ, ಇಲ್ಲಿ ಬಂದಾವ ಸುಣ್ಣೆ.
ಹೌದಲ್ಲೋ?
ಹೇಳ್ತಾಳ ಹೆಣ್ಮ.
ಓಮ ಓಂಕಾರದಾಗ.
ಹಾ.
ಹಾ.
ಹೌದಲ್ಲೋ?
ಹೌದು.
ಓ ಅಂಬು ದನಿ ಆತ.
ಹಾ.
ನಕಾರದಾಗ ನಾ ಅಂಬೂಸಲ.
ಹ್ಞೂ ಹ್ಞೂ, ಅಲ್ಲಿ ಬಂದೈತಿ ಮುಂದ.
ಹೌದಲ್ಲೋ?
ಅಹಂಕಾರ.
ಏನ್ ಮಾಡ್ಯಾರ ಮತ್ತ?
ಅಲ್ಲಿ ಹೋಗಿ ಮತ್ತೆ ಇಲ್ಲಿಗೆ ಬಂದಾಳ.
ಏನ?
ಒಂದ ಮಾತು ತೆಪ್ಪೈತಿ.
ಹಾ.
ನಿಮ್ಮ ಕಡೆ ತಮ್ಮ ಹೇಳ್ಯಾಳ ಈಗ.
ಏನತ್ರಿ?
ಹಾ.
ಹಾ, ಧರ್ಮರಾಜ.
ಹಾ, ಇದೊಂದು ಉಳ್ದತ್ತೇನ್ರಿ?
ಹೆಂಡತಿನ ಸೋತ್ ಬಿಟ್ಟಾನಂತ ಹೇಳ್ತಾಳ ಪಾಂಡ್ರ.
ಹೇಳೋಣ ಹೇಳೋಣ ಮಾಸ್ತರ್, ಹೇಳೋಣ.
ಏ ಮಾಸ್ತರ್, ಒಂದಿಟ್ಟು ತಪ್ಪಿದಲ್ಲಿ ನಮ್ಮನು ಒಂದಿಟ್ಟು.
ಯಾಕಂದ್ರ ಈಕಿ ಶಾಸ್ತ್ರದಾಗ ಏನು ಶಾನೆ ಇಲ್ಲ.
ಹಾ ಹಾ, ಈಕೆ ರಗಟೆಗೆ ಶೆಣೆ ಅದ.
ಬರೇ ಐದು ಮಂದಿನ ಆಗೇನಿ.
ಹ್ಞೂ ಹ್ಞೂ.
ನಾ 10 ಮಂದಿನ ಆಗೇನಿ.
ಏ ಹೆಣ್ಮಗಳಿಗಿನ ಬುದ್ಧಿ ಇಲ್ಲ.
ನಾ 20 ಮಂದಿನ ಆಗೇನಿ ಅಂತ ಹೇಳ್ತಾಳ.
ಎಟ್ಟ ಮಾಡ್ರು ಮೊಳಕಾಲ್ ತೆಳಗ.
ಅದ ಏನ್ ಹೇಳ್ತಾಳ? ದ್ರೌಪದಿದು ಒಂದು ಕೇಳ್ತಾಳ ಮಾಸ್ತರ್.
ಯಾಕಂದ್ರ ದ್ರೌಪದಿ ವಿಷಯನ ಬ್ಯಾರೆ ಐತಿ.
ಏನಂತ ಕೇಳ್ತಾಳೆ?
ಆಕಿ ಏನ್ ಮಾಡಿದಳು ಹಿಂದಿನ ಜನ್ಮದಾಗ?
ಮಶೀಬನಾಳ ದ್ರೌಪದಿ ಕೇಳಾಕ್ ಹತ್ತಾಳ.
ಹಿಂದಿನ ಜನ್ಮದಾಗ ಏನ್ ಮಾಡಿದಳು?
ಆಕೆ ಹಿಂದಿನ ಜನ್ಮ ಬ್ಯಾಡ ನಮಗ.
ಹ್ಞೂ ಹ್ಞೂ.
ಈ ಜನ್ಮದಾಗಿಂದ ಅಟ್ಟ ಹೇಳೋಣ ಈಕಿಗೆ.
ಹೆಂಗ?
ಈ ಜನ್ಮದಾಗ ಏನಾಗೈತಿ?
ಹ, ಏನಾಗೈತಿ?
ಏನ ಕೇಳ್ತಾಳ ಅಂದ್ರ ಮಾಸ್ತರ್, ಐದು ಮಂದಿ ಗಂಡ್ರಿದ್ರಿ ನೀವು.
ಏನಾಗೈತಿ ಮಾಸ್ತರ? ಹಾ
ಧರ್ಮ, ಭೀಮ, ಅರ್ಜುನ, ನಕುಲ, ಸಹದೇವ.
ಹಾ, ನಕುಲ ಸಹದೇವ.
ಹೌದು.
ಐದು ಮಂದಿ ಗಂಡ್ರಿ ಇದ್ರ ಖರೆ.
ಹಾ ಹಾ.
ದುಷ್ಟ ದುಶಾಸನ ದ್ರೌಪದಿ ಸೀರಿ ಸೆಳೆಯುವಾಗ.
ಹ್ಞೂ ಹ್ಞೂ, ಸೀರೆ ಕಳ್ಸಾಗ.
ಸೀರೆ ಸೆಳೆಯುವಾಗ.
ಹಾ ಹಾ.
ಸೀರೆ ಕಳಸುತ್ತನ್ಯಾಗ.
ಹಿಂಗನ?
ಅವಾಗ ಏನು ಮಾಡ್ಯಾರಿ?
ಏನ್ ಮಾಡಿದ್ರು?
ಐದು ಮಂದಿ ತಲಿ ಚೆಂಡ ತೆಳಗ ಹಾಕೊಂಡ ಕೂತ್ರಿ.
ಹಾ.
ಹೌದು.
ನಿಮ್ಮ ಐದು ಮಂದಿದ ಎಲ್ಲಿ ಹೋಗಿತ್ತ ಕೇಳ್ತಾಳ ಈಕಿ.
ಹ್ಞೂ ಹ್ಞೂ, ಅದನ್ನೊಂದು ತೆಗಿಲ ಹಾಕ್ಯಾಳ ಹೊಸದು.
ಏ, ಅವ್ರದ್ದು ಎಲ್ಲಿ ಹೋಗಿಲ್ಲ.
ಹಾ.
ಅವ್ರದ್ದು ಎಲ್ಲ ಇರುವಲ್ಲಿ ಐತಿ, ಬೇಕಾರೆ ಕೈಯಾಡಿಸಿ ನೋಡ್ತಾನ ತಾಳನ ಅವನ ಕಳಿಸಲ.
ಹಾ ಹಾ. ಏ, ತಾಳ್ನಕ್ಕಿದ ಭಾಳ ದಿಮಾಕ್ ಹೇಳ ಹತ್ತೈತಪ್ಪ ಇಂದ.
ತಾಳಿನಕಿನ ಕಳಿಸ್ಬೇಕಾಗಿತ್ತಲ್ಲ ಅಲ್ಲಿ.
ಹ್ಞೂ ಹ್ಞೂ, ದಿನ ಒಂಥರ ಬ್ಯಾರೆ ಇರ್ತೈತಿ, ಹಿಂದ ಒಳ್ಳೆ ಕುಮ್ ಕುಮ್ ಹೇಳ ಹತ್ತೈತಿ ಒಳಗಿಂದ.
ಹ್ಞೂ, ಹೇಳಾತೈತಿ, ಹಿಂದೆಲ್ಲ ಜೋತು ಬೀಳಾತೈತಿ ನೋಡ್ಯಲ್ಲ ಆಕಿ.
ಹ್ಞೂ ಹ್ಞೂ.
ಹೌದು.
ಹೌದಲ್ವ?
ಹ್ಞೂ, ಜೇನು ದುಟ್ಟಗತ್ತೆ ಜೋತ್ ಬಿದ್ದೈತಿ ಕರೆ.
ಅದಕ್ಕೆ ಏನು ಮಾಡ್ಯಾಳ ಕೇಳ್ತಾಳ ಮಾಸ್ತರ್.
ಏನತ್ತ?
ಐದು ಮಂದಿಗೆ ಯಾಕೆ ನೀವು ಗಪ್ಪ ಕೂತ್ರಿ ಅಂತ ಕೇಳ್ತಾಳ.
ಹಾ ಹಾ.
ಆದ್ರ ಅವ್ರು ಕುಂಡಬೇಕಾಗೈತಿ ಎದರ ಸಂಬಂಧ?
ಯಾಕ್ರಿ?
ಮಾತು ಹೋಗೈತಿ ಅಲ್ಲಿ.
ಏ, ಮಾತ್ ಹೋತಂದ್ರ ಮುಗಿತ.
ಹೌದಲ್ಲೋ?
ಒಮ್ಮೆ ಕೈ ಎತ್ತಿ ಕೊಟ್ರ ಅಂದ್ರ
ಮಾತ ಆಡಿದ್ರ ಹೋತ್, ಮುತ್ತು ಹೊಡೆದ್ರ ಹೋತ್.
ಹಂಗ್ಯಾಂಗ ಮಾಸ್ತರ?
ಮಾತ ಆಡಿದ್ರ ಹೋತ್,
ಏ, ಮಾತು ಒಮ್ಮೆ ಆತಂದ್ರ ಹೋತದ.
ಮುತ್ತು ಹೊಡೆದ್ರ ಹೋತ್.
ಹ.
ಅದು ಬ್ಯಾರೇನ ಐತಿ.
ಹೌದಲ್ಲೋ?
ಮರಳಿ.
ಯಾಕಂದ್ರ ಮಾತಿನಂಗ ನಿಲ್ಲವ್ರು ನಾವು.
ಹಾ ಹಾ.
ಮಾತು ತಪ್ಪಿ ನಡೆಕಿ ನೀ.
ಮರಳಿ ಬರುವುದಿಲ್ಲೋ, ಅದು ಬ್ಯಾರೇನೆ ಐತಿ.
ಅದು ಬ್ಯಾರೇನ ಐತಿ.
ಹಾ.
ಇದು ಬ್ಯಾರೆ ಐತಿ ಹೆಂಗಸು.
ಹೌದಲ್ಲೋ? ಯಾಕಂದ್ರ ಏನ್ ಕೇಳ್ತಾಳ?
ಮಾತಾಡಿ. ಏನತ್ತ?
ಯಾಕೆ ತಲೆ ತೆಳಗ್ ಹಾಕೊಂಡ್ ಕೂತ್ರಿ, ಸೀರೆ ಯಾಕೆ ಕೊಡಾಕ ಆಗ್ಲಿಲ್ಲ ನಿಮಗತ್ ಕೇಳ್ತಾಳ.
ಹಾ ಹಾ, ಸೀರೆ ಕೊಡ್ಲಾಕ.
ಆದ್ರ ಅಲ್ಲಿ ನಿಮ್ಮ ದುರ್ಗವ, ದ್ಯಾಮವ, ಲಕ್ಷ್ಮವ, ಲಸ್ಮವ.
ಏ, ಎಲ್ಲಿ ಹೋಗಿದ್ರಿ ಕಂಟ್ಯಾನ ಕರಿಯವ?
ಕರಿಯಾನ ಕಂಠವ ಎಲ್ಲಾರು ಎಲ್ಲಿ? ಇವ್ರನ್ನ ಎಲ್ಲ ಕಸ ತೆಗ್ಯಾಕ ಕಳಿಸಿದೇನ?
ಏ, ಇಲ್ಲಿ ನಮ್ಮ ಉಡುಗಿ ಗ್ರಾಮದಾಗ ಕಾಗದ ಆರಸ್ಲಕ್ ಬಂದಿದ್ರು.
ಏನ್ ಮಾಡ್ಯಾರ ಅಲ್ಲಿ?
ಏನ್ ಮಾಡ್ಯಾಳ? ಏನು ಒಂದ ಪದರ ಉಳ್ದಿತ್ತ.
ಹಾ ಹಾ.
ಕೃಷ್ಣಾತ್ ಚೀರಿ ಬಿಟ್ಟಳು ಮಾಸ್ತರ್.
ಅಲ್ಯಾಕ ಅವನು ಒದರ್ಬೇಕು?
ಅವಾಗ ನನ್ನ ಕೃಷ್ಣ ಪರಮಾತ್ಮನ ನಿನ್ನ ದ್ರೌಪದಿ ನೆನೆಸಿದಾಗ ಸಹಸ್ರಾರು ಕೋಟಿ ಸೀರೆ ಬಂದು ಬಿದ್ದೈತೆ ಅಲ್ಲಿ.
ಏನ್ ಮಾಡ್ಯಾನ? ಒಂದಲ್ಲ, ಎರಡಲ್ಲ.
ಅಲ್ಲಿ ಯಾವ ಕೊಟ್ಟಾನ? ನನ್ನ ಗಂಡ ಮಗನ ಕೊಟ್ಟಾನ.
ಏ ಮಾಸ್ತರ್, ಸೀರೆ ನನ್ನ ನೆನಪಾತ.
ಹೌದು.
ಎಲ್ಲಾರ ನಿಮ್ಮ ಅವ್ವ ಕೊಟ್ಟಿದಂದ್ರ ಹೇಳ.
ಏ, ಸೀರೆ ನನ್ನ ಒಳಗಿಂದ ಒಂದ್ ನೆನಪಾಗೈತಿ.
ನಿಮ್ಮ ಅವ್ವ ಕೊಟ್ಟಿದಂದ್ರ ಹೇಳ, ಹೆಚ್ಚಾಗಿ ಹೋಗಿವತ್ತ.
ಹ, ಸೀರೆ ಮ್ಯಾಗ.
ಹಾ.
ಯಾಕಂದ್ರ ತೊಟ್ಟಕ್ಕಿ ನೀನ ಇದ್ದಿಲ್ಲ.
ನೀನ ಇದ್ದಿಲ್ಲ.
ಸೀರೆ ಮ್ಯಾಗ ಒಂದೊಂದು ಚಿತ್ರ ಮೂಡ್ಯಾವ, ಆ ಚಿತ್ರ ಮುಂದಾಗು ಘಟನೆ ಅದಾವ.
ಹೌದು.
ಯಾವ್ಯಾವ ಸೀರೆ ಮ್ಯಾಗ ಯಾವ್ಯಾವ ಚಿತ್ರ ಮೂಡಿದ್ದು.
ಹೌದು.
ಹೌದಲ್ಲ ಮತ್ತ?
ಹಾ, ನಾವೊಂದು ಕೇಳ್ಬೇಕತ್ತನ.
ಆ ಸೀರೆ ಮ್ಯಾಗ ಚಿತ್ರ.
ಹೌದು, ಈ ಸೀರೆ ಉಟ್ಟಾಳ ಹೆಣ್ಮಗಳೀಗ.
ಹಾ.
ಈ ಸೀರೆಗೆ ನೀರಿಗೆ ಎಸ್ ಬಿದ್ದಾವ ಕೇಳೋದಿನ್ನ.
ಹಿಂಗತ್ತೀರಿ? ಹಾ.
ಹೌದು.
ಏ ಮಾಸ್ತರ, ಆಗಿದ್ದಂಗ ಈಗ, ಈಗಿದ್ದಂಗ ಆಗ ಸೀರಿಗೆ ಬೀಳುದು ನೀರಿಗೆ ಅಟ್ಟದಾವ.
ಹೌದ್.
ಆದ್ರ ನೀರಿಗ್ಯಾಗ ಒಬ್ಬದಾನ ಅಲ್ಲಿ ಮಾಮ.
ಅಲ್ಲಿ ಒಬ್ಬ ದೈತದನ.
ಹ್ಞೂ.
ನಮ್ಮ ಮಾಸ್ತರ್ ಏನ್ ಕೇಳ್ತಾನ? ತಾಳಿನ ಮಾಸ್ತರ್ ಒಂದು ದಗದ ಕೇಳ್ತಾನ ಈಕಿ ವಿದ್ಯಾಸಿರಿಗೆ.
ಹಾ ಹಾ. ಹ, ಏನ?
ಯಾಕೆ ಕೇಳ್ತಾನ?
ಹ, ಏನತ್ರಿ?
ಈಕೆ ಜಗದಾಗ ಮೆರದ ಹಾಡಕ್ಕಿದ ಆಕೆ ಹೇಳ ಬಾಯ್ಲೆ.
ಹ, ಹ್ಞೂ ಹ್ಞೂ.
ಬಾಳ ಶಾನ್ಯಾನು ಅದಾಳ ಅಂತ ಹೇಳ್ತಾಳ.
ಏ, ಇಲ್ಲಿ 3 ವರ್ಷ ಆತ, 4 ವರ್ಷ ಆತ.
ಆಕೆ ಬಾಯ್ಲೆನ ಹೇಳ್ತಾಳ.
ಹೇಳ್ತಾಳ.
ಈಕಿಗೆ ನಮ್ಮ ತಾಳಿನ ಮಾಸ್ತರ್ ಒಂದು ಪ್ರಶ್ನೆ ಹಾಕ್ಯಾನ ಮಾಸ್ತರ್.
ಏನತ್ತ?
ನೀ ಸೀರೆ ಊಟ ಚಂದ ಮನಗಂಡ ಊಟ ನಿತ್ತಾನ ಉಣ್ಣದ್ರ.
ಏ, ಹೌದಾ? ಹ್ಞೂ ಹ್ಞೂ, ಒಳ್ಳೆ ಜಾಗ.
ಹೌದಲ್ವ? ಆದ್ರ ಆ ಸೀರೆ ನೀರಿಗೆ ಒಬ್ಬದಾನ.
ಹಾ ಹಾ.
ಸೀರಿಗೆ ನೀರಿಗೆ ಒಬ್ಬ ದೈತದಾನು. ಮತ್ತ ನಿನ್ನ ಸೀರಿಗೆ ನೀರಿಗೆ ನೀರಿಗೆ ಎಷ್ಟು ಬಿದ್ದಾವ?
ಹ್ಞೂ ಏ, ನೀವು ಕೇಳೋರಿದ್ರ ಕೇಳ್ರಿ, ನೀವು ದೋತ್ರ ಕಚ್ಚಿ ಹಾಕಿರ ಕಚ್ಚಿ ಪದ್ರ ಯಾರ್ದಾರ ಅಂತೇಳಿ.
ಕೇಳ್ರಲ್ಲ.
ಹ್ಞೂ, ಮತ್ತ ಅದಕ್ಕೂ ತಯಾರ ನಾವ.
ಎಲ್ಲದಕ್ಕೂ ತಯಾರಾಗ್ಯ ಬಂದದ್ದು.
ಯಾಕಂದ್ರ ನಿಮ್ಮ ಸೀರಿಗೆ ಸೀರೆ ನೀರ್ಗ್ಯಾಗ ಏನ್ ತಾಳ್ ನಾವು ಹೇಳ್ತೇವ?
ಹೌದು.
ಏನ್ ಸೂರ್ಯ ನಾವು ಹೇಳ್ತೇವ?
ಐತಿಲ್ಲ.
ಏನ್ ಹಾಡಕ್ ಹೇಳ್ತೇವ?
ಯಾರು ಹೇಳ್ತೀರಿ ಹೇಳ್ರಿ ಮೂರು ಮಂದಿ ಒಳಗ್.
ಸವಾಲ ಸವಾಲ.
ಹೌದಲ್ಲ?
ಹೌದಲ್ಲ, ಇನ್ಕ ಒಂದು ಕೇಳಿದೀವ.
ಏನತ್ತ?
ಹುಟ್ಟಿದ ಹೆಣ್ಣು ಮಗಳ 16 ವರ್ಷದ ವಯಸ್ಸಿಗೆ ಬರೋಟ್ಟಿಗೆ ಏಸು ಮಂದಿ ಗಂಡುಗಳಾಗ್ಯಾರ?
ಹಾ ಹಾ ಬಿಟ್ಟು ಹೋಗ್ಯಾಳ.
ಯಾರ್ಯಾರ ಜೋಡಿ ಯಾವ್ಯಾವ ಸುಖ ಉಂಡದಿ?
ಯಾರ್ಯಾರನ್ನ ತಗೊಂಡ್ ಮಾಡ್ಯಾಳಂತ ಕೇಳಿ ಹೋಗಿದ್ದಲ್ಲ.
ಹ್ಞೂ ಹ್ಞೂ ಇವು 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 ಎರಡಕ್ಕೂ ಒಂದು ವರ್ಷ ಟೈಮ್ ಕೊಡ್ ನಾನು.
ಹಾ, ಕೊಡುನ್ಲ, ಇನ್ನ ನಾಳೆ ತನ ಐತಿ.
ಹಿಂಗತಿಯ?
ಬಿಟ್ಟಾಳ ಏನಂತ ಈಗ?
ಏನ?
ನಾಳೆ ತನ.
ಅತಿ ಪ್ರೇಮ ನಿಮ್ಮ ದೇವ್ರ.
ಹ್ಞೂ, ಅದನ್ನೊಂದು ಕೇಳ ಓ ಮಾಸ್ತರ, ಯಾಕಂದ್ರ ನಿಮ್ಮ ಪರಮಾತ್ಮ.
ಯಾರ್ ಮ್ಯಾಲ್ ಪ್ರೇಮ?
ಒಟ್ಟ ನಮ್ಮ ಮಾಸ್ತರಂದ ಏನೈತಿ?
ಏ, ಅವಂದ್ ಬರೋಬ್ಬರಿ ಐತಿ.
ಇವತ್ತಿಗೆ ವಿದ್ಯಾ ಕೇಳಿದಲ್ಲ ಪ್ರಶ್ನೆ, ಉತ್ತರ ಕುಲ್ಲ ಮಾಡಿ.
ಒಟ್ಟ ಡಬ್ಬ ಅಂದ್ರ ಡಬ್ಬ ಆಗ್ಬೇಕ.
ಡಬ್ಬ ಹಾಕೊಂಡು.
ಹೆಂಗಂತ ಹೇಳ್ತಾನ ಅವ ನಮ್ಮ ಮಾಸ್ತರ್.
ಹ್ಞೂ ಹ್ಞೂ ಯಾಕ ಪರಮಾತ್ಮ ಯಾರ ಮ್ಯಾಗ ಪ್ರೇಮ ಅದಾನು?
ಹೌದಲ್ಲ? ನಿಮ್ಮ ದೇವರು ಯಾರ ಮ್ಯಾಲ ಪ್ರೇಮ ಅದಾನ?
ಹ್ಞೂ ಹ್ಞೂ ಕೃಷ್ಣ ಕುಚೇಲ.
16,000 ಹೆಂಡ್ರಿದ್ರು ಅವ್ರ ಮ್ಯಾಲ ಇಲ್ಲ.
ಇಲ್ಲ.
ಎಂಟು ಮಂದಿ ಪಟ್ಟ ಸ್ತ್ರೀಯರ್ದಾರ, ಅವ್ರ ಮ್ಯಾಲೂ ಇಲ್ಲ.
ಹ್ಞೂ, ನಾ ಸುಂದರ.
ಸತ್ಯಭಾಮಿ ರುಕ್ಮಿಣಿ ಅದಾಳ, ಅವ್ರ ಮ್ಯಾಲೂ ಇಲ್ಲ.
ನಾ ಸುಂದರ, ನೀ ಸುಂದರ.
ಅಡಿಪಿ ದುಡಿಪಿ ಮತ್ತ ಬಾಳ ಮಂದಿ ಅದಾರ, ಅವ್ರ ಮ್ಯಾಲೂ ಇಲ್ಲ.
ಹಾ ಹಾ
ನಿಮ್ಮ ಕೃಷ್ಣ ಪರಮಾತ್ಮ ಪ್ರೇಮ ಇರಬೇಕಾದ್ರೆ ಯಾರ ಮ್ಯಾಲ ಅದಾನ ಅಂತ
ಅತಿ
ಹಾ, ಸುಧಾಮ ಸುಧಾಮ.
ಕೇಳ್ತಾಳ ಮಾಸ್ತರ್.
ಹರಕಂಗಿ ಮುರುಕು ಮಣಿ. ಅಂತವನ ಅಂತಕ ಪರಮಾತ್ಮ ಹೆಂಗ್ ಹೋಗ್ಯಾನು?
ಹೆಂಗ ಹೋಗ್ಯಾನಪ್ಪ ಅಂದ್ರ?
ಭಗವಂತ, ನನ್ನ ಮನೆಗೆ ನೀ ಬಂದದ್ದು ನನ್ನ ಪುಣ್ಯ ಐತು.
ಹೌದ ಹೌದ.
ನನ್ನ ಮನೆಗೆ ನೀ ಬಂದದ ಪುಣ್ಯ ಐತಿ. ನೀ ಎಲ್ಲಿ ಪಾದ ಇಡ್ತಿ ಅಲ್ಲಿ ನೆಲ ಪಾವನ ಆಗೈತಿ, ನೀ ಪಾದ ಇಟ್ಟಲ್ಲಿ ಜಲ ಪಾವನ ಆಗೈತಿ.
ಆಗೈತಿ. ಹೌದೌದು.
ಅದಕ್ಕೆ ನನ್ನ ದೈವ ಸುದೈವ ಐತಿ ಅಂತೇಳಿ ಸುಧಾಮನ ಕಾಲ ಹಿಡ್ದ.
ಕಾಲ ಹಿಡದ.
ಕಾಲ ಹಿಡಿದ ಸಿಂಹಾಸನ ಮೇಲೆ ಕುಂಡ್ರಿಸಿ ಪಾದ ತೊಳೆದ.
ಹೌದು ಹೌದಲ್ಲ.
ಅವನ ಪಾದೋದಕ ತಗೊಂಡ ತಲೆ ಮ್ಯಾಗ ಹಚ್ಕೊಂಡಾನ, ಮನಿಯೆಲ್ಲ ಹೊಡೆದಾನ.
ಹೌದು ಹೌದ.
ಯಾಕ ಇವ್ರು ಹೆಣ್ಮಕ್ಳು ಎಲ್ಲಾರು ಬಂದ್
ಸಮಾಧಾನ ಮಾಡ್ರಿ. ಹಾ ಹಾ ಅವಾಗ
ಇವ್ರು 16,108 ಮಂದಿ ಒಟ್ಟು ಹೆಂಗಸರು ಎಲ್ಲ ಬಂದ್ ಸುಧಾಮನ ಕಾಲ ಕೆಳಗೆ ಉಳ್ಳಾಡ್ಲ ಹತ್ಯಾರ.
ಹೌದು ಹೌದು. ಉಳ್ಳಾಡ್ಲಾಕ್ ಹತ್ತಿದಾಗ.
ಏ, ಬರೇ ಒಂದು ಮುಟ್ಟಿಗೆ ಅವಲಕ್ಕಿ ಕೈಯಾಗ ಹಿಡಿದು ತಿಂದದಕ್ಕಾಗಿ ಮತ್ತೊಂದು ಮುಟ್ಟಿಗೆ ಕೈ ಹಾಕಿರ ಇವ್ರು ರುಕ್ಮಿಣಿ ಓಡ್ಕೋತ ಬಂದ, ಪರಮಾತ್ಮ, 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 ನನ್ನ ಹಾಳಾಗಿ ದುಡಿಸಬೇಡ ಓ ಭಗವಂತ.
ಹೌದು ಹೌದು. ಹೌದು ಹೌದು. ಭಗವಂತ ಅಂದಾಗ.
ನಾವು ಒಬ್ಬಕ್ಕೆರೆ ನಿನ್ನ ಪಾದ ಸೇವಾ ಮಾಡ್ತಾನ ಅಂತೇಳಿ ಹಣಿ ಹಣಿ ಬಡ್ಕೊಂಡಾಳ.
ಹೌದು ಹೌದಲ್ಲ.
ಬರೇ ಒಂದ ಮುಟ್ಟಿಗೆ ಒಣ ಅವಲಕ್ಕಿ ತಿಂದದಕ್ಕಾಗಿ ಸುಧಾಮಗ ಬೆಳ್ಳಿ ಬಂಗಾರ ಮುತ್ತು ಮಾಣಿಕ್ಯ ವಜ್ರ ವೈಡೂರ್ಯ ಹವಳ ರತ್ನಾದಿಗಳನ್ನು ಕೊಟ್ಟ ಪರಮಾತ್ಮ ಬಂಗಾರ ಸಿಂಹಾಸನ ಹಾಕಿ ಮುತ್ತಿನ ಮುತ್ತಿನ ತುರಾಯಿಗಳನ್ನು ತಲೆ ಮ್ಯಾಗ ಇಟ್ಟ.
ಕರೆ ಐತ್ಲ. ಹೌದು ಹೌದು. ಮುತ್ತಿನ ಏನ್ ಮಾಡ್ಯಾನಪ್ಪ ಅಂದ್ರ?
ಸುಧಾಮನ ಪಾದ ತೆಳಗ ಪಾದ ಸೇವಕಾಗ್ಯಾನ ಭಗವಂತ.
ಹೌದು ಹೌದು. ಭಕ್ತರನ್ನ ಒಲಿಬೇಕಾದ್ರ ಭಗವಂತ ಅವನಲ್ಲಿ ಅತಿ ಪ್ರೇಮದಿಂದ ದುಡಿ.
ಅವ ಯಾರ
ನೀನ ಭಗವಂತ ಅಂತ ಅವನ ನಾಮಸ್ಮರಣೆ ಮಾಡ.
ಏ ನಿಮ್ಮವ್ರು ಎಷ್ಟೋ ಮಂದಿ ದುಡ್ದಾರ.
ಹೌದಲ್ಲೋ?
ದುಡ್ದವ್ರು ಗೊತ್ತಿಲ್ಲನ?
ದುಡದಾರ ಗೊತ್ತೈತಿ ಕರೆ.
ಏ ಇನ್ಕಾನ ಹೇಳಿದಿವ, ಅಕ್ಕ ಮಾದೇವಿ ದುಡ್ದಾಳ, ಹೇಮರೆಡ್ಡಿ ಮಲ್ಲಮ್ಮ ದುಡ್ದಾಳ, ಅನುಸಯ ದುಡ್ದಾಳ, ಅನುಲಾದೇವಿ ದುಡ್ದಾಳ.
ಹೌದ್ ಹೌದಲ್ಲ? ದುಡ್ದಾಳ ದುಡ್ದಾಳ.
ಎಷ್ಟೋ ಮಂದಿ ಎಲ್ಲ ಗಂಡಗೆ ದುಡ್ದಾರ, ಪರಮಾತ್ಮಗೆ ದುಡ್ದಾರ.
ಕರೆ ಐತ್ರಲ್ಲ.
ಶಬರಿ ವಿಷಯ ಹೇಳಕ್ ಬಂದಾಳ ಹೆಣ್ಮಗಳು, ಶಬರಿ ವಿಷಯ.
ಹ್ಞೂ, ಹೇಳ್ತಾಳಪ್ಪ.
ಏ ಹುಚ್ಚವ, ನಿನಗೆ ತಿಳಿತೈತೋ ಇಲ್ಲೋ?
ಏನಂತ ಹೇಳ್ತಾಳ?
ಏ ಆ ಶಬರಿ ಎಷ್ಟೋ ದಿನ ಮತಂಗ ಮುನಿ ಆಶ್ರಮದಾಗ ಏನ್ ಮಾಡ್ಯಾಳು?
ಶಬರಿ ಏನು ಮಾಡ್ಯಾಳ? ನಾನು ಶಬರಿ ಗಂಡ ಇದ್ರನ ಮುಕ್ತಿ ಹೋಗ್ಕಾನಂತ ಇವ್ ಹೇಳ್ತಾನ ಲಕ್ಷ್ಮಣ.
ಹಾ ಹಾ ಗಂಡ ಇಲ್ಲದ. ಹ್ಞೂ ಹ್ಞೂ.
ಕರೆ ಆದ್ರ ನನ್ನ ಶಬರಿ ಗಂಡ ಇಲ್ಲದ ಮುಕ್ತಿಗೆ ಹೋಗ್ಯಾಳ ನೋಡು, ನಾ ದೊಡ್ಡಕ್ಕಿದನ ಅಂತ ಹೇಳ್ತಾಳ ಈಕಿ.
ಹ ಹ ಏ ತಂಗಿ, ಹ ಈಕಿ ಕೇಳ್ತಾ ತಂಗಿ.
ಮಶೀಬನಾಳಿ ಶಬರಿ ಹೇಳತ್ತಾಳ. ಹೌದಲ್ಲ?
ಹೌದೌದು.
ಆದ್ರೆ ಶಬರಿದ ಹಂಗಾಗಿಲ್ಲದಾಗದ.
ಹೆಂಗ?
ಏನಾಗೈತಿ?
ಹ
ಏನಾಗೈತಪ್ಪ?
ಮತಂಗ ಮುನಿ ಆಶ್ರಮದಾಗ ಈಕಿ ಶಬರಿ ಇದ್ದಾಗ ಮತಂಗ ಮುನಿ ಋಷಿ ಹೇಳ್ತಾನೆ ಏನತ್ತ?
ಹಾ ಹಾ ಏ ಮಾಸ್ತರ್, ತೊಗಲ ಜೋತ್ ಬಿದ್ದೈತಿ, ಇದ್ರ ಯಾರು ಹಾಕ್ತಿದ್ರ?
ಏ ಶಬರಿ, ನಿನಗ ಮುಕ್ತಿ ಆಗಬೇಕಾದ್ರ ರಾಮದೇವರು ಯಾವಾಗ ಬಂದ ನಿನಗ
ಹಾ ಹಾ ಈಡವನ ಮ್ಯಾಲ ನಿಷ್ಕಲ್ಮಶವಾದ ಪ್ರೇಮ
ಪ್ರೇಮ ಇಟ್ಟು ನಿನಗ ಆಶೀರ್ವಾದ ಯಾವಾಗ ಮಾಡ್ತಾನೋ ಅವಾಗ ನಿನಗ ಮುಕ್ತಿ ಆಕತಿ ಅಂತ ಹೇಳಿದವ.
ನಿನ್ನ ತಲೆಯಾಗ ಗುದ್ದಿದಂದ್ರ.
ಯಾರು? ಮತಂಗ ಋಷಿ ಹೇಳ್ತಾನ.
ಹಾ ಹಾ
ಮತಂಗ ಮುನಿ ಋಷಿ ಹೇಳಿದಾಗ ಆಕಿ ಏನ್ ಮಾಡ್ತಾಳ?
ಹ ಏನ್ ಮಾಡ್ತಾಳ?
ರಾಮನ ದಾರಿ ಕಾಯ್ಕೋತ ಕೂತ್ರ ಹೆಂಗಂದಿ ಮಾಸ್ತರ್?
ಹಾ ಹಾ ಎಷ್ಟು ದಿನ ಹೆಂಗ ಕೂತಿದ್ರು ನೋಡು, ತೊಗಲು ಜೋತ್ ಬಿದ್ದ ಅಳಿಗಾಡ್ತಿತ್ತ.
ಬರೇ ಬರೇ ಎಲ್ಲೋ ಅಟ್ಟ ಉಳ್ದುದು. ತೊಗಲ ಜೋತ್ ಬಿದ್ದು ಅಳಿಗಾಡ್ತತ, ಶಕ್ತಿ ಎಲ್ಲ ಹೋಗಿತ್ತ ಕರೆ.
ಹ
ಮತ್ತಾಕಿ ಯಾಕ ರಾಮನ ದಾರಿ ಕಾಯ್ತಳ?
ಯಾಕ ರಾಮ ಬಂದ್ ಹಸ್ತಿಟ್ಟಾಗ ಮೋಕ್ಷ ಆಗೈತ್ರು? ರಾಮಾಯಣಿ ಓದ್ದವ್ರ ಅದಾರ ಮತ್ತ ಊರಾಗ.
ಏ ರಾಮದೇವ್ರಿಗೆ ಭೇಟಿ ಆಗಲ್ಲ ಮೋಕ್ಷಕ್ಕೆ ಹೋಗಿದ್ರ ಹೇಳಾಕಿ.
ಹಾ ಹಾ ಅಲ್ಲೇನು ಲಾಕೋ ಬಂದಿಳು, ಏನು ದುರ್ಗವ್ ಬಂದಿಳು,
ರಾಮದೇವ್ರಿಗೆ ಭೇಟಿ ಆಗಲ್ಲದನ.
ಹಾ.
ಏನು ದ್ಯಾಮವ್ ಬಂದಿದ್ದಳು, ಏನು ಕಂಟ್ಯಾನ ಕರೆಯವ್ ಬಂದಿದ್ದಳು, ಏಳು ಮಕ್ಕಳ ತಾಯವ್ ಬಂದಿದ್ದಳು, ಏನು ನಿಮ್ಮ ಸೂರ್ಪನಕ್ಕಿ ಬಂದಿದ್ದಳು?
ಹಾ, ಯಾರು ಬಂದಿದ್ರ? ನಿಮ್ಮ ಹೆಣ್ಮಕ್ಳದಿಂದ ಮೋಕ್ಷಕ್ಕೆ ಹೋಗಿದ್ರ ಹೇಳ.
ಹಾ ಹಾ
ನಮ್ಮ ರಾಮನ ದಾರಿನ ಯಾಕೆ ಕಾಯ್ತಾಳಾಕಿ?
ಯಾಕಾಯ್ತಲ್ಲ?
ಮತ್ ಈಕೆ ಹಂಗ ಹೆಚ್ಚಿನ ಅಕ್ಕಾಳ?
ಗೊತ್ತಿಲ್ಲ ಅಕ್ಕಿಗೆ, ಗೊತ್ತಿಲ್ಲ.
ಅವ ಯಾವಾಗ ಬಂದ ರಾಮದೇವ್ರ
ಹ
ಹಾ.
ಈಕಿಗೆ ಭೇಟಿ ಆದಾಗ ಈಕೆ ಏನು ಮಾಡ್ಯಾಳ?
ಹಾ ಹಾ ಏನ್ ಮಾಡ್ಯಾಳ ಮಾಸ್ತರ?
ಅವಾಗ ಹಣ್ಣು ಹಂಪಲ ಕೊಟ್ಟ ಅವನ ಎಲ್ಲ ತೃಪ್ತಿ ಪಡಿಸಿದಾಗ ಅವಾಗ ಆಶೀರ್ವಾದ ಕೊಟ್ಟಾಗ
ಹಣ್ಣು ಹಂಪಲ ಎಲ್ಲಿ ಕೊಟ್ಟಳು? ಹ ಎಲ್ಲಿ ತಂದಾಳ ಹಣ್ಣು
ಹಾ.
ಈಕೆ ಏನು ಮಾಡ್ಯಾಳ?
ಹಂಪಲ?
ಅವಾಗ ಮುಕ್ತಿಗೆ ಹೋಗ್ಯಾಳ.
ಪರಮಾತ್ಮ ಸೃಷ್ಟಿ ಮಾಡಿರ್ತಕ್ಕಂಥ ವನದಾಗಿನೂ ಯಾಕ ತಿಳ್ಕೊ, ಒಂದು ಹುಲ್ಲು ಕಲ್ಲ ಮೊದಲು ಮಾಡಿ ಅಳಿಯಾಡಬೇಕಾದ್ರ ಭಗವಂತನ ಆಜ್ಞಾ ಮೀರಿತ್ತಂದ್ರ ಅರಗಳಿಗೆ ಸಹಿತ ಅದಕ್ಕೆ ಇರ್ಲಾಕ ಅಧಿಕಾರ ಇಲ್ಲ.
ಹೌದು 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 ಹೌದು.
ಐತ್ರು ಕಾಕ?
ಇಲ್ಲ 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 ಇಲ್ಲ.
ಪರಮಾತ್ಮನ ಆಶೀರ್ವಾದ ಬಲ ಎಲ್ಲಿ ತಕ ಐತೆ ಅಲ್ಲಿ ತಕ ಜಗತ್ತಿನಾಗ ಜೆಂಡ ಹಚ್ಚಿ ಮೆರಿತೈತಿ.
ಹೌದ್ರಲ್ಲ? ಹೌದೌದು
ಯಾವಾಗ ಅವನ ಜ್ಞಾನ ನೇತ್ರ ಆಶೀರ್ವಾದ ಶಕ್ತಿ ಅವನ ಮೇಲೆ ಕಮ್ಮಿ ಆಕತ್ತಿ, ಆವಾಗ ಮಣ್ಣು ಪಾಲೆಂದ ಸರ್ವಜ್ಞ.
ಹೌದು ಕಮ್ಮಿ ಆಕತಿ. ಅವಾಗ ಏನಾಕತಿ? ಘಟ ಘಟ ಹೋಕತಿ ಮಾಸ್ತರ.
ಹೌದಿಲ್ಲ?
ಹೌದಲ್ಲೋ?
ಅವನ ಆಶ್ರಯ ಐತಿ.
ಆದ್ರೆ ನಿನ್ನ ಶಬರಿ ಆಗಬೇಕಾದ್ರೆ ರಾಮನಿಂದ ಮುಕ್ತಿಗೆ ಹೋಗ್ಯಾಳ, ಇದನ್ನ ನಾ ಹೇಳವ್.
ಹಿಂಗತ್ತೀರ ನೋಡೋನು ಹೆಣ್ಮಗಳು.
ಹೌದು. ಆದ್ರ ರಾಮ ಇಲ್ಲದ ಮುಕ್ತಿಗೆ ಅಂದು ಹೋಗಾಕ ಬರಂಗಿಲ್ಲ.
ಹ್ಞೂ ಹ್ಞೂ.
ಮತ್ ಈನೇ ಮೇಲಾರ ಹೇಳಿದೆ ಅಂದ್ರ
ಏ ಆ ಅಕ್ಕಮಾದೇವಿ ಮಲ್ಲಿಕಾರ್ಜುನನ ಸೇವಾ ಮಾಡಿ ಏನತ್ತಾಳ?
ಸೇವಾ ಮಾಡಿ ಏನು ಮಾಡ್ಯಾಳ? ಏನ್ ಅಂತಾಳಪ್ಪ ಅಂದ್ರ?
ಏ ಈ ಸಾವ ಕೆಡುವ ಗಂಡರನ್ನು ಒಯ್ದು ಒಲೆಯೊಳಗಿಕ್ಕ ಸಾಯಬಾರ್ದು, ಕೆಡಬಾರ್ದು, ರೂಪ ಇರಬಾರ್ದು, ಗುಣ ಇರಬಾರ್ದು, ಅವು ಗುಣ ಇರಬಾರ್ದು.
ಹೌದ್ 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 ಹೌದ್.
ಏನೂ ಇರ್ಲಾರದಂತ ನಿರಾಕಾರ ಪರಮಾತ್ಮಗ ಮೆಚ್ಚಿನ.
ಹೌದು ಹೌದು.
ಅಂತ ಗಂಡನ ಮಾಡ್ಕೊಂಡ ಅಂತೇಳಿ ಮದುವೆ ಆದ ಗಂಡನ ಬಿಟ್ಟು ಕಿಶಂದ್ರ ಓಡ್ಯಾಳ.
ಅದು ಯಾಕೆ ಇಂಥವ್ರದೆಲ್ಲ ರೀತಿ ಹೇಳ್ತಾಳ ಈಕಿ?
ಅಂತವ್ರನ್ನ ತಂದು ನಮ್ಮ
ಮದುವೆ ಆದ ಗಂಡನ ಬಿಟ್ಟು ಅರಣ್ಯದಾಗ ಯಾರನ್ನ ಹುಡುಕ್ಯಾಡ್ತಾಳ?
ಹಾ ಹಾ
ಮಲ್ಲಿಕಾರ್ಜುನ ಹುಡುಕ್ಯಾಡತಾಳ.
ಮಲ್ಲಿಕಾರ್ಜುನನ.
ಯಾಕ ಮದುವೆ ಆದವನ ತಕ್ಕ ಇಲ್ಲಾಗಿತ್ತನ ಏನ?
ಏ, ಈ ಹೇಮರೆಡ್ಡಿ ಮಲ್ಲಮ್ಮದ ಬಾಳ ಹೇಳಿಸಿ ಹೇಳ್ಯಾಳ.
ಓ, ಹೇಳಾಳ. ಅಕ್ಕಿ ಏನು ಮಾಡ್ಯಾಳ?
ಹೇಮರೆಡ್ಡಿ ಮಲ್ಲಮ್ಮ ಏನ್ ಮಾಡ್ಯಾಳ?
ಹೇಮರೆಡ್ಡಿ ಮಲ್ಲಮ್ಮಗ ಬೇಕಾದೆಲ್ಲ ಕಾಡಿ ನೋಡಿದವ, ಹೌದಲ್ಲೋ?
ಅತ್ತಿ ನಾದ್ನಿನ ಇಬ್ಬರು ಬಿಟ್ಟ.
ಅತ್ತಿನಾದನಿಗೆಲ್ಲ ಕದನ ಹಚ್ಚಿದ, ಎಲ್ಲಾರ ಕೈಲಿ ಈಕಿನ ಬಡಿಸಿದ.
ಯಾಕೆ ಬಿಟ್ಟಿಕಿನ?
ದನ ಕಾಯಾಕ ಹಚ್ಚಿದ, ಹಳಿಸಿದ ಅಮಲಿ ನೀಡಿಸಿದ. ಆದ್ರೂ ಆಕಿ ಯಾರ ಧ್ಯಾನ ಮಾಡ್ತಾಳ?
ಯಾರ್ ಧ್ಯಾನ ಮಾಡ್ತಿದ್ರು?
ಮಲ್ಲಯ್ಯನ ಧ್ಯಾನ ಮಾಡ್ತಾಳ.
ಯಾಕ ದುರ್ಗವನ್ ಧ್ಯಾನ ಮಾಡ್ಬೇಕಾಗಿತ್ಲ?
ಮತ್ ಇವ್ರವ್ರೆಲ್ಲ ಎಲ್ಲಿ ಹೋಗಿರು ಮಾಡ್ತಾರ ಬರ್ಕೊ ಇನ್ನ.
ಏ ಮಾಸ್ತರ್, ಕಲ್ಲಿಂದ ಬಾಳ ಚಂದ
ಇನ್ನ ಕೈ ಎಲ್ಲ ತುಂಬಿ ಮೈ ತುಂಬಿ ಎಲ್ಲ ಬರ್ಕೊ.
ಮಾಸ್ತರ್.
ಹೌದಲ್ಲೋ?
ಕಲ್ಲು ಬಾಳ ಚಂದ ಕೇಳ್ಯಾಳ.
ಏನತ್ತ?
ಯಾಕ ತಿಳ್ಕೊ, ಅಗಸ್ಯಾಗ ಬೋರ್ಗಲ್ಲ ಐತಿ, ಸೀಮ್ಯಾಗ ಸೀಮೆಗಲ್ಲ ಐತಿ.
ಐತಿ.
ಕಡಿಕ್ ಹೋದ ನಿನ್ನ ಮ್ಯಾಲ ಇಡುವುದು ಮೂರ್ ಕಲ್ಲು ಐತಿ.
ಕಲ್ಲು ಐತಿ, ಅದು ಒಂದು ದೇವ್ರ ಆಕೈತಿ.
ಏ, ಇವು ಎಲ್ಲಾ ಕಲ್ಲು ಅದಾವ್ರ ಯಾರು? ನಿಮ್ಮವ್ರು ಅದಾರ.
ನಿಮ್ಮವ್ರ ಅದಾರಲ್ಲ, ಹೌದು.
ತಾಳ್ನೆ ಕೇಳಿ ಹೋದಳ ನೋಡಕ್ಕೆ, ತಾಳ್ನೆ ಕೇಳಿ ಹೋದಳ.
ತಾಳ್ನಕ್ಕಿಗೆ ನಿನಗ ಆಯ್ತಾನ ಇದು?
ಏ, ಆಕಿದ್ ಬಾಳ್ ನಡ್ದೈತಿ, ಗುಗ್ಗು ಎದ್ದೈತಿ ಇವತ್ತು.
ಹಾ, ಹಾ, ಹಾ,
ಹಾಡು ಹೆಣ್ಮಗಳ ಪಕ್ಕ ಇಲ್ಲ.
ಎಲ್ಲಿ ಇಲ್ಲ.
ಆಕಿದ ನಡ್ದೈತಿ ಈಗ.
ಏ, ಹಾಡಕ್ಕೆ ಕಮ್ಮಿ ಆಗೈತಿ. ತಾಳಿನ ಹಾಕಿದ ಎದ್ದೈತಿ ಈಗ ಸಭದಾಗ.
ಅದಕ್ಕ ನೋಡ್ಬೇಕಾಗೈತಿ.
ನೋಡೋಣ ಆಕಿದ.
ಇವ್ರೆಲ್ಲ ನಿಮ್ಮ ಅವ್ರದಾರ. ಗುಂಡಗಲ್ಲ ನಿಮ್ದ ಐತಿ, ದಿಂಡಗಲ್ಲ ನಿಮ್ದ ಐತಿ.
ಕರೆ ಐತಿಲ್ಲ?
ಗುಂಡಗಲ್ಲ ಅದಕ್ಕೆ ಯಾರ, ದಿಂಡಗಲ್ಲ ಅದಕ್ಕೆ ಯಾರ?
ಯಾರು ಅದಾರ?
ನೋಡು, ಕಲ್ಲಿನ ದೇವರ ನಂಬಬೇಡತ್ತ ನೀ ಹೇಳ್ತಿ ಕೂಡಿ ಕುಂತು ದೈವಕ್ಕ.
ಹೌದು ಹೌದು.
ಕಲ್ಲಿನ ದೇವರ ಮುಂದೆ ಹೋಗಿ ಕೈ ಮುಗಿಬೇಕಾದ್ರ ಅಪ್ಪ ನಾವೆಲ್ಲ ಕಣ್ಣು ಮುಚ್ಚೆ ಕೈ ಮುಗಿತೀವ್ರು.
ಖರೆ ಐತಿಲ್ಲ?
ಏನು ಹೋಗಾನ ನಾವು ಹಿಂಗ
ಎದಿ ಉಬಿಸಿ
ಕಣ್ಣು ಕೈ ಮುಗಿತೀವ್ರು.
ಹಂಗ್ಯಾಂಗ ಆಕೈತಿ ಮಾಸ್ತರ್? ಕಣ್ಣು ಮುಚ್ಚಿ ದೇವ್ರ ನೀನಪ್ಪ ಆತ.
ಹಾ ಹಾ.
ಎಲ್ಲ ಬಂದ ಕಷ್ಟ ಎಲ್ಲ ದೂರ ಮಾಡ ಪ್ರಭು ಅಂದಾಗ.
ಯಾಕೆ ಕಣ್ಣು ಮುಚ್ಚಂದ್ರ ಆ ನಿರಾಕಾರ ಪರಮಾತ್ಮನ ಪ್ರತಿರೂಪ ಆತ್ಮ ಸ್ವರೂಪ ಭಗವಂತನಲ್ಲಿ.
ಭಗವಂತನಲ್ಲಿ ದುಡಿಬೇಕಾಗೈತಿ.
ಹಾ ಹಾ ಆ ರೂಪದ ಸಂಬಂಧನ ನಾವು ಕಣ್ಣು ಮುಚ್ಚಿ ಕೈ ಮುಗಿದ.
ಬೇಡಬೇಕಾಗೈತಿ. ಯಾಕಂದ್ರ ಕಣ್ಣು ಮುಚ್ಚಿ ನಮಸ್ಕಾರ ಮಾಡ್ಬೇಕಾಗೈತಿ.
ಹೌದು.
ಆದ್ರ ಕಣ್ಣು ತೆರೆದ ನಮಸ್ಕಾರ ಮಾಡಾಕ ಬರಂಗಿಲ್ಲ.
ಹೆಣ್ಮಗಳು ಹೇಳ್ತಾಳ, ಕಲ್ಲಾಗ ದೇವರಿಲ್ಲ, ಕಟ್ಟಿಗೆ ಆಗ ದೇವರಿಲ್ಲ, ಮಣ್ಣಾಗ ದೇವರಿಲ್ಲ.
ಹೇಳ್ತಾಳ.
ಏ ಹುಚ್ಚಿ, ಅಣುರೇಣು ತೃಣಕಾಷ್ಟಗಳಲ್ಲಿ ಭಗವಂತ ತುಂಬ್ಯಾನ, ತುಂಬಿ ತುಳ್ಕ್ಯಾಡ್ತಾನ.
ಹೌದ ಹೌದ.
ನೀ ಎದ್ರಾಗ ದೇವ್ರಿಲ್ಲತಿ, ನಿನಗ ಕಣ್ಣಿರ್ಲಿಕ್ಕ ನಾ ಏನ್ ಮಾಡವದನಿ?
ಏನ್ ಮಾಡುದೈತಿ?
ಯಾಕ ತಿಳ್ಕೊ, ನಿನ್ನ ಕಣ್ಣ ಯಾವಾಗ ನಾನ ಮಾಡೇನಿ, ನನ್ನಿಂದ ತಯಾರಾಗೈತಿ, ನನ್ನಿಂದ ಜಗತ್ತು ಹುಟ್ಟೈತೈತಿ, ಯಾವಾಗ ನೀ ಬಿಡ್ತೀಯೋ,
ಕರೆ ಐತಲ್ಲ? ಯಾವಾಗ ನೀ ಬಿಡ್ತೀಯೋ ಅವಾಗ
ಅವಾಗ ನಿನಗೆ ಸದ್ಗುರುನಾಥ ಅಂತಕ್ಕಂತ ಗಂಡ ಮ್ಯಾಗ ತಲಿ ಕೈ ಮ್ಯಾಗ
ಏನಾಕೈತಿ? ತಲಿ ಮ್ಯಾಲ ಕೈ ಹಸ್ತಿ ಇಟ್ಟಾಗ ಅವಾಗ ನಿನ್ನ ಜಲಮ ಪಾವನ ಆಕೈತಿ.
ಇಟ್ಟಂದ್ರ ಆಯ್ತು. ಜ್ಞಾನದ ನೇತ್ರ ಆಯ್ತು ಬರ್ತೈತಿ.
ಅಂತ ಬರ್ತೈತಿ ಅನಂತ.
ಅನಕಾತಕ ಈ ಹಾಳ ಕಣ್ಣಿನಿಂದ ಎಟ್ಟ ನೀ ಹರಟಿ ಹೊಡೆದ್ರು, ಶಂಕ ಹೊಡೆದ್ರು ನಿನಗೆ ಸುಖ ಸಿಗುದಿಲ್ಲ.
ಹಾ ಹಾ ಸಿಗಂಗಿಲ್ಲ, ಸಿಗಂಗಿಲ್ಲ.
ಸುಖ ಸಿಗಬೇಕಾದ್ರ ಬಾ ನನ್ನ ಜೋಡಿಯ.
ಬಾ ಖಣದ ಲಕ್ಷ್ಮಣ್ ನೀನ ದುಡಿ ನಿನ್ನ ಬಿಟ್ರೆ ನನಗ ನಿರ್ವಾಹ ಇಲ್ಲ, ಕೈ ಮುಗಿ.
ಎಷ್ಟೋ ಮಂದಿಗೆ ಸುಖ ಮುಗಿ.
ಗಂಡನ ಪಾದ ಪೂಜೆ ಮಾಡ.
ನಿನಗ ಸ್ವರ್ಗ ಸುಖ
ನಿನ್ನ ಬಿಟ್ರೆ ನನಗ ದೇವ್ರ ಇಲ್ಲಪ್ಪ ಅಂತೇಳಿ ಗಂಡನ ಸೇವೆ ಮಾಡಿದಂದ್ರ ನಿನಗ ಮ್ಯಾಲ ಸ್ವರ್ಗ ಲೋಕ ಸಿಗತೈತಿ.
ಏ, ಈಗೀಗ ಮುಕ್ತಿ ಕೊಡ್ಲಿಕ್ಕಂದ್ರ?
ಮತ್ತ ಅದನ್ನ ಬಿಟ್ಟು ನೀ ಏ ಇವ್ಯಾಂಥವ ಗಂಡ ಇವ್ ಕೊಳೆ ಮೇಲೆ ನನಗ ಅಂದಿ, ನೀ ನರಕದಾಗ ಹೋಗಿ ವಿದ್ಯಾಶ್ರೀ.
ಹಾ ಹಾ ಅದಕ್ಕ ನೋಡುನು ತಮ್ಮ.
ಬರದಿಟ್ಕೋ ಮತ್ತ.